ಇವತ್ತು
ಜನತಾ ಒಂದ್ ಸ್ವಲ್ಪ ಸೈಡ್ ಸರ್, ನನ್ನ ಮಗ್ಳ ಸೈಡ್.
ಬಿಜಾಪುರ ಜಿಲ್ಲೆಯಲ್ಲಿ ರೈತರ ಪರವಾಗಿ ಇವತ್ತೇನು ಕರ್ನಾಟಕ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ ನೀತಿ ಅನುಸರಣೆ ಇವತ್ತು ಅವರೇನು ಅನುಸರಣೆ ಮಾಡ್ತಾ ಇದ್ದಾರೆ, ಆ ಒಂದು ವಿಚಾರದಲ್ಲಿ ನಮ್ಮ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರಾಗಿರುವ ಎ ಎಸ್ ನಡಹಳ್ಳಿ ಅವರು, ನಮ್ಮ ವಿಜಯಗೌಡ ಪಾಟೀಲ್ರು, ಜಿಲ್ಲಾಧ್ಯಕ್ಷರಾದ ಅಂಗಡಿಯವರು ಮತ್ತು ನಮ್ಮ ರಮೇಶ್ ಭೂಷಣೂರವರು ಮತ್ತು ಇಡೀ ನಮ್ಮ ಬಿಜಾಪುರ ಜಿಲ್ಲೆಯ ಎಲ್ಲ ನಾಯಕರುಗಳ ಒಂದು ನೇತೃತ್ವದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಈ ಜಾಗದಲ್ಲಿ, ಅಂದ್ರೆ ಇವತ್ತು ಈ ಜಿಲ್ಲೆಯಲ್ಲಿ ಇವತ್ತು ತೊಗರಿ ಆಗಿರ್ಬೋದು, ದ್ರಾಕ್ಷಿ ಆಗಿರ್ಬೋದು, ಮೊಕ್ಕಜೋಳ ಆಗಿರ್ಬೋದು, ಎಲ್ಲ ವಿಚಾರಗಳಲ್ಲಿ ಕೂಡ ಏನು ಸಂಪೂರ್ಣ ರೈತರನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ.
ರೈತ ಮೋರ್ಚಾ ಬಾಲರಾಜ್.
ಆ ವಿಚಾರದಲ್ಲಿ ಸರ್ಕಾರದ ಗಮನ ಸೆಳೆಯುವಂತ ಒಂದು ವಿಚಾರದಲ್ಲಿ ಇವತ್ತು ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿರುವಂತದ್ದು.
ಸರ್, ಕಾಣೆಯಾಗಿದ್ರೆ ಹುಡುಕಿ ಕೊಡಿದ್ದೀನಿ ಪೋಸ್ಟ್ಗಳೆಲ್ಲ ಮಾಡಿದ್ರಿ ಸರ್, ಏನ್ ಸರ್ ಅದು?
ಯಾವುದು
ರೈತರು ನಮ್ಮ ಮಂತ್ರಿಗಳೆಲ್ಲ ಎಂಟು ಜನ ಮಂತ್ರಿಗಳು ಒಂದಿನನೂ ಬಂದಿಲ್ಲ ನಾವು. ಅದಕ್ಕೆ
ನಿಮಗೆ ನಡಹಳ್ಳಿಯವರ ವಿಷಯ ಇನ್ನ ಡೀಟೇಲ್ಡ್ ಆಗಿ ಮಾತಾಡ್ತಾರೆ. ಇಲ್ಲಿ ವಿಷಯ ಏನಂತಂದ್ರೆ, ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರೈತರ ವಿರೋಧಿ ಸರ್ಕಾರ ಅನ್ನುವಂತ ಒಂದು ಇದನ್ನ ಅವ್ರು ಈಗಾಗಲೇ ತೋರಿಸ್ಕೊಂಡ್ಬಿಟ್ಟಿದ್ದಾರೆ.
ಅಲ್ಲ ಸರ್, ಈಗ
ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾದ್ರೂ ಕೂಡ ತಾವು ಒಂದು ರಿಸರ್ವೈಯರ್, ಒಂದು ಬ್ಯಾಲೆನ್ಸಿಂಗ್ ರಿಸರ್ವೈಯರ್, ಯಾವುದೋ ಒಂದು ನೀರಾವರಿ ಇಲಾಖೆಗೆ ಸಂಬಂಧಪಟ್ಟು ಒಂದು ಸಣ್ಣ ಒಂದು ಭೂಮಿ ಪೂಜೆ ಮಾಡಿ ಇಂಥದ್ದು ಈ ರಾಜ್ಯಕ್ಕೆ ನಾವು ಮಾಡಿದ್ದೀವಿ ಅನ್ನುವಂಥದ್ದು ಇವತ್ತಿಲ್ಲ. ಬರೇ ಸುಳ್ಳು ಗ್ಯಾರಂಟಿಗಳ ನೆಪದಲ್ಲಿ ಅಧಿಕಾರಕ್ಕೆ ಬಂದು, ಅದು ಕೂಡ ಚುನಾವಣೆ ಏನಾದ್ರೂ ಬಂದ್ರೆ ಎರಡು ಮೂರು ಕಂತನ ಆಗ್ಬೋದು, ಓಟ್ ತಗೊಳ್ಳೋದು ಬಿಟ್ರೆ ಜನರನ್ನ ಸಂಪೂರ್ಣವಾಗಿ ಅವರು ಮೋಸ ಮಾಡಿರುವಂತ ಸರ್ಕಾರ ಇದು. ಹಾಗಾಗಿ ರೈತರಿಗಂತೂ ತೀರಾ ಅನ್ಯಾಯ ಆಗಿದೆ. ಆ ಒಂದು ವಿಚಾರದಲ್ಲಿ ಇವತ್ತು ಈ ಒಂದು ಗಂಭೀರವಾದ ಹೋರಾಟ ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಡೀತಾ ಇದೆ.
ಸರ್, ರೈತರ ಸಮಸ್ಯೆಗಳು ಇಷ್ಟೆಲ್ಲ ಇದ್ದು ಸೇಮ್ ಸ್ಥಾನಕ್ಕೆ ಚೆಕ್ ಮಾಡಿದ್ರಲ್ಲ ಸರ್, ಮೀಟಿಂಗ್ ಎಲ್ಲ ಮಾಡಿದ್ದಾರೆ, ಟಿಫಿನ್ಗಳು ಅವರೇ ಟಿಫಿನ್ ಮಾಡ್ತಾರೆ
ಬೇರೆ ಮೀಟಿಂಗ್ ಮೇಲೆ ಟಿಫನ್ ಮೀಟಿಂಗು, ಉಪಹಾರದ ಮೀಟಿಂಗ್
ಸಿಎಂ ಬದಲಾವಣೆಯಲ್ಲಿ ಬ್ಯುಸಿ ಆಗಿದ್ದಾರೆ.
ಅವ್ರು.
ಸಿ ಎಂ ಬದಲಾವಣೆ ಆಗೋದು ನಿಶ್ಚಿತ, ಅದರಲ್ಲೇನು ಸಂಶಯ ಏನಿಲ್ಲ. ಆದ್ರೆ ಇವರು ಆ ಒಂದು ಗೊಂದಲದಲ್ಲಿ ರೈತರ ಒಂದು ಹಿತಾಸಕ್ತಿ, ಒಂದು ಗಂಟೆ ಸಮಯ ಸಾಕಾಗಿತ್ತು. ಒಂದು ದಿವಸಕ್ಕೆ ರೈತರು ಇಷ್ಟೆಲ್ಲ ಬೀದಿಗೆ ಬಿದ್ದು ಹೋರಾಟ ಮಾಡ್ತಾ ಇದ್ದಾರೆ ಅಂತಂದ್ರೆ ರೈತರಿಗೋಸ್ಕರ ಒಂದು ಗಂಟೆ ಸಮಯ ಅವರು ಆ, ಕೇಟಾಯಿಸಿದ್ರು ಕೂಡ ರೈತರ ಸಮಸ್ಯೆ ಎಷ್ಟೋ ಸಾಲ್ವ್ ಆಗುತ್ತೆ ಅಂತ.
ಈಗ ಸಿಎಂ ನೋಡಿದ್ರಿ ಸರ್, ರಾಜಕೀಯ ಶಾಶ್ವತ ಅಲ್ಲ, ವೈರಾಗ್ಯದ ಮಾತುಗಳನ್ನ ಆಡ್ತಾ ಇದಾರೆ ಸರ್.
ಸರ್ ಸರ್ ದಯಮಾಡಿ ನಂದೊಂದು ವಿನಂತಿ ಅದ.
ಸಿದ್ದರಾಮಯ್ಯ ಅವರು ಯಾಕೆ
ಇಲ್ಲ ಇಲ್ಲ, ಅಲ್ಲ, ಅದಕ್ಕೆ ಲಿಂಕ್ ಮಾಡಿ ಕೇಳ್ತಾ ಇದ್ದೀನಿ ಸರ್, ರೈತರ ಲಿಂಕ್ ಆಗಿ ಕೇಳ್ತಾ ಇದ್ದೀನಿ.
ಅಲ್ಲ, ಪತ್ರಿಕಾಗೋಷ್ಠಿ ಮಾಡ್ತಾರ ಇಲ್ಲಿ ಬೇಡ.
ಯಾಕೆ ಅಂತ
ನನಗೇನಂದ್ರೆ ಇವಾಗ ನಡಹಳ್ಳಿ ಅವರು ಇದು ರೈತರದ್ದು ವಿಷಯಾಂತರ
ಸರ್, ರೈತರ ವಿಷಯಕ್ಕೆ
ಅಲ್ಲ, ಅದೇ ಸರ್,
ಆಗೋದು ಬೇಡ ಅಂತ ಹೇಳಿ
ಹೇಳ್ತಾ ಇರೋದು. ರೈತರು ಈ ರೀತಿ ಈಗ ನಮ್ಮಲ್ಲಿ ಪ್ರವಾಹ ಬಂದಿದೆ, ಅತಿಯಾದ ಮಳೆ ಆಗಿದೆ, ಇಷ್ಟೊಂದು ನಮ್ಮ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಇದೇ ರೀತಿ ಉತ್ತರ ಕರ್ನಾಟಕದ ಅನೇಕ ಭಾಗಗಳಲ್ಲಿ ಇದೇ ರೀತಿ ಆಗಿದೆ.
ಈಗ
ಒಬ್ಬ ಮಂತ್ರಿ ಕೂಡ
ಇಂಥದ್ರಲ್ಲಿ ಬರೀ ಟಿಫನ್ ಮೇಲೆ ಟಿಫನ್ ಮೀಟಿಂಗ್ ಆಗ್ತಾ ಇದೆ ವೈರಾಗ್ಯದ ಮಾತಾಡ್ಕೊಂಡು ತಮ್ಮ ಸೀಟಿನಗೋಸ್ಕರ ನಡೀತಾ ಇದೆ.
ಟಿಫಿನ್ ವೈರಾಗ್ಯದ ಮಾತು.
ಒಂದು ವೇಳೆ ಇವಾಗ ಸಿ ಎಂ ಡಿ ಸಿ ಎಂಗಳು ಅವರು ಕುರ್ಚಿ ಕಿತ್ತಾಟದಲ್ಲಿ ಅವ್ರು ಇದ್ರು ಕೂಡ ಕನಿಷ್ಠ ಪಕ್ಷ ಮಂತ್ರಿಗಳು, ಈ ಜಿಲ್ಲೆಗೆ ಸಂಬಂಧಪಟ್ಟ ಮಂತ್ರಿಗಳು ಯಾರಾದ್ರೂ ಕೂಡ ಬಂದು ಇವತ್ತು ರೈತರ ಹೋರಾಟ ಯಾಕೆ ನಡೀತಾ ಇದೆ, ನಡೆಯೋ ಮುಂಚೆನೇ ಇವತ್ತು ದಿನಾಂಕ ನಾವು ನಿಗದಿಪಡಿಸಿದೀವಿ, ಇವತ್ತು ಹೋರಾಟ ಇದೆ ಅಂತೇಳಿ ಒಂದಿನ ಮುಂಚೆ ಬಂದು ಕನಿಷ್ಠ ರೈತರನ್ನ ಕರೆಸಿ ಮಾತಾಡಿ ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ. ನಾವು ಗ್ಯಾರಂಟಿ ಇದ್ದೀವಿ, ಬೆಂಬಲ ಬೆಲೆ ಬೆಲೆ ಕೊಡ್ತೀವಿ, ನಾವು ನಾವು ಖರೀದಿ ಕೇಂದ್ರಗಳನ್ನು ನಾವು ಓಪನ್ ಮಾಡ್ತೀವಿ ಅನ್ನುವಂಥ ಒಂದು ಮಾತನ್ನು ಹೇಳ್ಬೋದಾಗಿತ್ತು.
ಯಾಕೆ ಹಿಂಗ್ ಮಾಡ್ತಾರೆ ಸರ್?
ಅಂದ್ರೆ ಇಲ್ಲ, ಅವ್ರಿಗೆ ಏನಾಗಿದೆ ಅಂತಂದ್ರೆ ಅವ್ರ ಮಂತ್ರಿ ಸ್ಥಾನಗಳು ಕೂಡ ತಲ್ಲಣ ಆಗುತ್ತೆ.
ಅಲ್ಲ, ಅವರು.
ಅಂದ್ರೆ ಇವತ್ತು ಮುಖ್ಯಮಂತ್ರಿಗಳು ಬದಲಾಯಿಸಿದ್ರೆ ನಮ್ಮ ಸ್ಥಾನ ಕೂಡ ಏನಾದ್ರೂ ಬದಲಾಯಿಸಬಹುದು, ನೋಡೋಣ. ಯಾರು ಹೆಂಗಾದ್ರೂ ಹೋಗ್ಲಿ, ರೈತರಾದ್ರೂ ಹಾಳಾಗೋಗ್ಲಿ, ಜನರು ಏನೇ ಹಾಳಾಗೋಗ್ಲಿ, ಅವ್ರ ಕಣ್ಣೀರು ನಮಗೆ ಬೇಕಾಗಿಲ್ಲ, ನಮ್ಮ ಸೀಟ್ ನಮ್ಗೆ ಬೇಕು. ಮುಖ್ಯಮಂತ್ರಿ ಬದಲಾಯಿಸೋದ್ರಲ್ಲಿ ನಮ್ಮ ಸೀಟ್ ಕೂಡ ಏನಾದ್ರೂ ಹೆಚ್ಚು ಕಡಿಮೆ ಆಗ್ಬೋದಾ, ಅದು ನೋಡ್ಕೊಂಡು ಮತ್ತೆ ಬೇಕಿದ್ರೆ ಮುಂದೆ ನೋಡೋಣ ಅಂತ ಏನಾದ್ರೂ ವಿಚಾರ ಮಾಡ್ತಾ ಇರ್ಬೇಕಂತ ನನ್ಗನ್ಸುತ್ತೆ ಅಷ್ಟೇ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.